ಒಂದ್ ಸೆಕೆಂಡ್, ಎಲ್ಲರೂ ಕೂಡ ನೀವೆಲ್ಲ ಕಾನೂನು ತಿಳಿದವ್ರೆ, ನಿಯಮ ಗೊತ್ತಿದ್ದವ್ರೆ, ಎಲ್ಲ ಚರ್ಚೆ ನಾನು ಇಲ್ಲ ಅಂತ ಹೇಳುವುದಿಲ್ಲ. ನೀವೆಲ್ಲರೂ ಕೂಡ ನಿಮ್ದಾದ ಆ ಒಂದು ನ್ಯಾಯಯುತವಾದ ನೀವೊಂದು ಪಾಯಿಂಟನ್ನೆಲ್ಲ ವಿಚಾರ ಇಟ್ಟಿದ್ದೀರಿ. ಈಗ ಮನೆ ಇವತ್ತಿನೆಲ್ಲ ವಿಚಾರ ಸಂಬಂಧಪಟ್ಟೆ ರಾಜ್ಯಪಾಲ ಗೌರವಪೂರ್ವಕ ಬಂದು ಅವ್ರು, ಯಾಕಂತ ಹೇಳಿ ಕೆಲವರು ನೀವು ಹೇಳಿದಾಗೆ ಭಾಷಣವನ್ನು ಓದ್ತಾರೆ, ಕೆಲವು ಭಾಷಣವನ್ನು ಲೇಮ್ ಮಾಡ್ತಾರೆ ಸಂವಿಧಾನಬದ್ಧವಾಗಿ, ಮತ್ತು ನಮ್ಮ ಚರ್ಚೆಗಳನ್ನು ಮಾಡಿ ಕೊಡ್ತಾರೆ. ಇವತ್ತು ಗಣವೇತ ರಾಜ್ಯಪಾಲರು ಬಂದು ಇಲ್ಲಿ ಪ್ರಾರಂಭ ಮಾಡಿ ಕೊನೆಯದಾಗಿ ಜೈ ಹಿಂದ್ ಹೇಳಿ ಅದನ್ನು ಲೇ ಮಾಡಿದ ಸಂದೇಶ ಕೊಟ್ಟು ನೀವು ಚರ್ಚೆ ಮಾಡಿ ಅಂತ ನಮಗೆ ಅವಕಾಶ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಅದು ಕಾನೂನುಬದ್ಧವಾಗಿ ಸಂವಿಧಾನ. ನಿಲ್ಲಪ್ಪ, ನೀವು ಕೂತ್ಕೊಳ್ಳಿ, ನೀವು ನಿಮ್ಗೆ ಸಿಡೌನ್.
ಕುತ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ ನೀವು.
ಸಾಕು
ಆಯ್ತು ಆಯ್ತು, ಕೂತ್ಕೊಳ್ಳಿ. ಅದನ್ನು ಚರ್ಚೆ ಮಾಡಿದ್ದು, ಅದನ್ನು ಚರ್ಚೆ ಮಾಡ್ತಿರೋದು, ಕೂತ್ಕೊಳ್ಳಿ ಈಗ.
ಏ, ಅವ್ರಿಗೊಂದ್ ಗದೆ ಕೊಡ್ರಿ,
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರು ಮಾತಾಡಬೇಡಿ, ಯಾರು ಮಾತಾಡಬೇಡಿ ಇಲ್ಲಿ, ಯಾರು ಮಾತಾಡಬೇಡಿ, ಯಾರು
ಚೆನ್ನಿಗೊಂದ್ ಗದೆ ಕೊಡ್ರಿ.
ಸರ್, ನಮ್ಮ ಅವ್ರಿಗೆ ಹೇಳಿ ಸರ್.
ಕೂತ್ಕೊಳ್ಳಿ ಯಾರು.
ನಮ್ಮ
ಆಯ್ತು, ನಾನು ಹೇಳ್ತೇನೆ. ಆಯ್ತು ನೋಡಿ ಇವರೇ, ಸರಿ, ಯಾರಿಗೆ ಏನ್ ಹೇಳ್ಬೇಕು ಇಲ್ಲಿ ನನಗೆ ನೀವು ಬುದ್ಧಿ ಹೇಳಿದ್ರೆ ಆಗ್ತದ? ಯಾರ್ಯಾರಿಗೆ ಏನ್ ಹೇಳ್ಬೇಕು ಅವ್ರಿಗೆ ನಾನು ಹೇಳ್ತೇನೆ. ನೀವು ಇಲ್ಲಿ ಬಂದು ಕೂತ್ಕೊಂಡಾಗ ನೀವು ಹೇಗೆ ಬೇಕು ಹಾಗೆ ನೀವೆಲ್ಲ ಹೇಳಿ. ಈಗ ವಿಚಾರ ಏನಿದೆ ಅಂತ ಹೇಳಿ ಇಲ್ಲಿ ಬಂದು ಅವರು ಲೇ ಮಾಡಿ ನಮಗೆ ಚರ್ಚೆ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಅವಕಾಶ ಕಾನೂನುಬದ್ಧ ಸಂವಿಧಾನಬದ್ಧವಾಗಿ ನಮಗೆ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಇಲ್ಲಿಂದ ನಿಮ್ಮ ಪ್ರಶ್ನೆ ಇದೆ, ಹೋಗುವಾಗ ಅವರಿಗೆ ಕೆಲವು ಅವಮಾನ ಮಾಡಿದ್ದಾರೆ, ಅದು ಇದರ ಬಗ್ಗೆ ಆಗ್ಬೇಕಂತೀರಿ. ನಿಲ್ಲಪ್ಪ, ನಿಲ್ಲಿ. ನಿಮ್ಗೆ ಗೊತ್ತಿದ್ದ ವಿಷಯ ಎಲ್ಲರಿಗೂ ಕೂಡ ಗೊತ್ತಿದೆ.
ವಿಮಾನ ಕಂಡು ಮುಗಿಲ್ರಿ.
ಅದು ಯಾವಾಗ ಏನ್ ಮಾಡ್ಬೇಕು ಆಲೋಚನೆ ಮಾಡಿ. ಈ ಒಂದು ಸಂದರ್ಭದಲ್ಲಿ ರಾಷ್ಟ್ರಗೀತೆಗೆ ಸಂಬಂಧಪಟ್ಟಾಗೆ ರಾಷ್ಟ್ರಗೀತೆ ಆಡದೆ ಹೋಗಿದ್ದಾರೆ ಅಂತ ಹೇಳಿಕೊಂಡು ಅದನ್ನು ಅವರು ಪ್ರಸ್ತಾವ ಮಾಡಿದ್ದಾರೆ. ನೀವು ವಿಚಾರ ಪ್ರಸ್ತಾವ ಮಾಡಿದ್ದೀರಿ. ಈ ಎರಡು ವಿಚಾರ ಸಂಬಂಧಪಟ್ಟಾಗೆ ನಾನು ಮುಂದೆ ಈ ಅಭಿಚಾರ ಆದ ನಂತರ ನಾಳೆದ ಬಗ್ಗೆ ರೂಲಿಂಗ್ ಕೊಡ್ತೇನೆ, ನಾವು ಚರ್ಚೆ ಮಾಡುವ.
ಅವರು ನನ್ನ ಹೆಸರು ತಗೊಂಡು ನನ್ನನ್ನ ಪ್ರಸ್ತಾಪ ಮಾಡಿದರು.
ಮಾರ್ಷಲ್ ಇಂದ ಎತ್ತಾಕಿ ಹೊರಗಡೆ ಹಾಕಿ ಅವರನ್ನ.
ಅದಕ್ಕೆ ಅವ್ರಿಗೆ ನಾ ಹೇಳೋದಕ್ಕೆ ಬಯಸ್ತೇನೆ, ಈ ಸದನ, ಈ ಗೌರವಾನ್ವಿತ ಸದನ, ನಿಮ್ಮ ಕಡೆಯವರಾಗಲಿ ನಮ್ಮ ಕಡೆಯವರಾಗಲಿ, ಯಾರೂ ರಾಜ್ಯಪಾಲರು ಭಾಷಣ ಪೂರ್ಣ ಆಗುವವರೆಗೆ ಯಾರು ಒಬ್ಬರು ಅವ್ರಿಗೆ ತಕರಾರು ಮಾಡೋದು ಅಥವಾ ಯಾವುದೇ ದೊಡ್ಡ ದನಿಯಲ್ಲಿ ಏನರ ಅನ್ನೋದು ಆಗಲಿಲ್ಲ. ಅವರು ಯಾವಾಗ ಯಾವಾಗ ಭಾಷಣ ಮುಗಿಸಿ ರಾಷ್ಟ್ರಗೀತೆಯನ್ನ ಧಿಕ್ಕರಿಸಿ ಹೊರಟೇ ಬಿಟ್ರು, ಅವಾಗ ಇದೆಲ್ಲ ಘಟನೆ ಆಯ್ತು.
ಧಿಕ್ಕರಿಸಿಲ್ಲ ಮಾನ್ಯ ಅಧ್ಯಕ್ಷ.
ಆಯ್ತು,
ಅಲ್ಲಿ ನಿಲ್ಸೋದಕ್ಕೆ ಪ್ರಯತ್ನ ಮಾಡಿದ್ರು.
ಅಲ್ಲಲ್ಲ, ನೀವು ರೆಕಾರ್ಡಿಗೆ ಹೋಗ್ಬೇಕು. ಧಿಕ್ಕರಿಸಿಲ್ಲ ನಿಮಗೆ.
ಚರ್ಚೆ ಬೇಡ ಈಗ. ಪ್ರತಿಪಕ್ಷ
ಆದ್ರಿಂದ
ನೀವು
ನಾಯಕರೇ, ಪ್ರತಿಪಕ್ಷ
ಅದರ ಬಗ್ಗೆ
ರಾಜ್ಯಪಾಲರನ್ನ ಸರಿಯಾಗಿ
ಸದಸ್ಯರೇ,
ಈ ಸಂದರ್ಭದಲ್ಲಿ ಆ ಮಾತನ್ನ ಎತ್ತಿದ್ದೇವೆ.
ನಡೆಸ್ಕೊಳ್ಳೇ ಇಲ್ಲ. ರಾಜ್ಯಪಾಲರನ್ನ ಸರಿಯಾಗಿ ನಡೆಸ್ಕೊಳ್ಳೇ ಇಲ್ಲ ನೀವು.
ನೀವು ನೋಡ್ಬೇಕು, national anthem
ರಾಷ್ಟ್ರ ಅಂತಮನ್ನ ಕಡೆಗಣಿಸಿದ್ದಾರೆ.
will be played on the conclusion of the address.
ಇವ್ H K ಪಾಟೀಲ್ರಿಗೆ ಈಗ ರಾಷ್ಟ್ರದ ಬಗ್ಗೆ ಬಹಳ ಚಿಂತನೆ ಶುರುವಾಗ್ಬಿಟ್ಟಿದೆ.
This is not completed by the governor. Governor is liable to follow some of the instructions.
ಆಡ್ಸಿಲ್ಲ ಅಂದ್ರೆ ಅವ್ರು ಆಡ್ತಾರೆ.
ಆಯ್ತು, ಪ್ರತಿಪಕ್ಷ ನಾಯಕ ಆಯ್ತು, ಪ್ಲೀಸ್. ಶರಣ್ ಪ್ರಕಾಶ್, ಶರಣ್, ಏ ಶರಣ್ ಪ್ರಕಾಶ್,
ಅಲ್ಲ ಸರ್, ಖರ್ಗೆ ಅವ್ರು ರಾಷ್ಟ್ರೀಯ
ಶರಣ್ ಪ್ರಕಾಶ್ ಅವರೇ, ವಿಶ್ವನಾಥ್, ಪ್ರತಿಪಕ್ಷ ನಾಯಕರ ಅಪಕ್ಷ
ಅಧ್ಯಕ್ಷರೇ,
ಸ್ಟಾರ್ಟ್ ಮಾಡಿ. ಆಯ್ತು,
ಏನ್ ಅರ್ಜೆಂಟ್ ಇತ್ತು ಅಲ್ಲಿ?
ಈಗ
ರಾಷ್ಟ್ರಭವನದ ಅಲ್ಲಿ, ರಾಷ್ಟ್ರಪತಿ ಭವನದಲ್ಲಿ ಏನಾದ್ರು ಅರ್ಜೆಂಟ್ ಇತ್ತ ಅವ್ರಿಗೆ?
ವಿಶ್ವನಾಥ್ ಅವರೇ, ಶರಣ್, ಶರಣ್ ಪ್ರಕಾಶ್ ಮಿನಿಸ್ಟರ್ ಕೂತ್ಕೊಳ್ಳಿ.
ಏನ್ ಅರ್ಜೆಂಟ್ ಇತ್ತು ಅಲ್ಲಿ? ವೇಟ್ ಮಾಡ್ಬೇಕಾಗಿತ್ತು ಅಲ್ಲಿ. ಏನ್ ಅರ್ಜೆಂಟ್ ಇತ್ತು ಹೇಳಿ?
ಶರಣ್ ಪ್ರಕಾಶ್,
ಏನ್
ಅಲ್ಲ,
ಶರಣ್, ಆಯ್ತು ಕೂತ್ಕೊಳ್ಳಪ್ಪ. ಯಾಕೆ why are talking? ಏನಾಗಿದೆ ನಿಮ್ಗೆಲ್ಲ? ಅವ್ರವ್ರ ಮಾತು ಯಾಕೆ ಮಾತಾಡ್ತೀರಿ? ವಿಶ್ವನಾಥ್ ಅವರೇ, don't reply, don't reply, don't reply.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಇದನ್ನ ನಾಳೆ ನಮಗೆ ಇದ್ರ ಬಗ್ಗೆ ರೂಲಿಂಗ್ ಕೊಡ್ತೀರಾ, ಚರ್ಚೆ ಕೊಡ್ತೀರಾ ಅಂತ ಹೇಳಿದ್ದೀರಾ.
ಚರ್ಚೆ ಮಾಡೋ ಅವಕಾಶ.
ಆ ಭರವಸೆ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ಮಾಡ್ದಂಗೆ ನಾಳೆ ಮಾಡಬೇಡಿ, ಒಂದ್ ಸೈಡ್ ಆಗ್ಬೇಡಿ, ಎರಡು ಸೈಡ್ ಇರಿ. ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ತಾವು ನಾಳೆ ಏನೇನು ವಿಡಿಯೋ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ, ಇಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ.
ಒಂದ್ ಸೈಡ್ ಅಲ್ಲಿ ಆಗ್ಲಿಲ್ಲ.
ಯಾರು ಮಾಡಿದ್ದಾರೆ ಯಾರಿಲ್ಲ ಅನ್ನೋದನ್ನ ಆ ವಿಡಿಯೋನ ಪ್ರದರ್ಶನ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತೈತೆ.
ಆಯ್ತು, ಸೈಲೆಂಟ್.
ಅದ್ರ ಮೇಲೆ ಅವ್ರ ಮೇಲೆಲ್ಲ ನಮ್ಮ ಮೇಲೆ ಹಂಗೆ 18 ಜನದ ಮೇಲೆ ಕ್ರಮ ತೆಗೆದುಕೊಂಡು ಹಂಗೆ ಅವ್ರ ಮೇಲೇನು ಕ್ರಮ ತೆಗೆದುಕೊಳ್ಬೇಕು. ಅವ್ರನ್ನೂ ಸದನದಿಂದ ಹೊರಗಡೆ ಹಾಕ್ಬೇಕು,
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸಂವಿಧಾನ
ರಾಷ್ಟ್ರಗೀತೆಗೆ
ಹೊರಗಡೆ ಹಾಕ್ಬೇಕು ಅವ್ರನ್ನ
ರಾಷ್ಟ್ರಗೀತೆ
ಅವಮಾನ ಮಾಡಿದವ್ರು
ಸದನ.
ಅವಮಾನ ಮಾಡಿದವ್ರ
ಮೊದಲು ಮಾಡ್ಲಿ,
ಸನ್ಮಾನ್ಯ
ಮೇಲೂ ಕ್ರಮ ತಗೊಳ್ಳಿ.
ಆಮೇಲೆ ನಾವು ನೋಡೋಣ.
ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅವಮಾನ ಮಾಡಿದವ್ರ ಮೇಲೆ,
ಡಾಕ್ಟರ್
ರಾಷ್ಟ್ರಗೀತೆಗೆ ಅವಮಾನ
ಭೀಮಣ್ಣ
ಅವಮಾನ ಮಾಡಿದವ್ರ ಮೇಲೂ
ಯಾಕೆ
ಖಂಡ್ರೆ ಅವರು
ಕ್ರಮ ತಗೊಳ್ಳಿ.
ನೀವು ಚರ್ಚೆ ಮಾಡ್ತೀರಿ?
ನಾವು ರೆಡಿ ಇದ್ದೇವೆ.
ಶರಣ್, ಶರಣ್ ಪ್ರಕಾಶ್, ಶರಣ್ ಪ್ರಕಾಶ್ ಪಾಟೀಲ್,
ನೀವು ಹೇಳಿದ್ ಕೇಳ್ಕೊಂಡು ಕುತ್ಕೊಳಕ್ ಬಂದಿದೀವ ನಾವಿಲ್ಲಿ.
ರಾಷ್ಟ್ರಪತಿ.
ಆಯ್ತು, ನೀವು ಕಂಟಿನ್ಯೂ,
ನಾವ್ ಯಾರು ಗುಲಾಮ್ರಿಲ್ಲ.
ಹೇಳ್ಬಿಡ್ತೀನಿ ಸಂತಾಪ ಅಲ್ಲ.
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ.
ಜ್ಞಾನೇಂದ್ರ
ಸಚಿವರಿಗೆ ನಿಮ್ ಕಡೆ ಮುಖ ಮಾಡಿ ಮಾತಾಡಕ್ ಹೇಳಿ.
ಈಗ ನಾನೆಲ್ಲ ಸದಸ್ಯರಿಗೆ ಹೇಳ್ದಿಷ್ಟೇ, ಎರಡು ವಿಚಾರ ಗಂಭೀರ ಚರ್ಚೆ ಆಯಿತು.
ಸನ್ಮಾನ್ಯ,
ಸಂತಾಪ ಸೂಚನೆ ನಡೀತಾ ಇದೆ. ನಮ್ಮ ಸದಸ್ಯರು 100 ಶತಾಯುಷಾದ ಅತ್ಯಂತ ಹಿರಿಯರು, ಬೇರೆ 2-3 ಜನ ಗಣ್ಯತರಿದ್ದಾರೆ. ಅವರಿಗೆ ಸಂತಾಪ ಸೂಚನೆ ಮಾಡುವ ಸಂದರ್ಭ ಪ್ರಾಮುಖ್ಯತೆ ಮತ್ತು ಪಾವಿತ್ರ್ಯ ಅರ್ಥ ಮಾಡಿಕೊಳ್ಳಿ. ಇವತ್ತು ನಾಳೆ ನಮ್ಮ ಮನೆಯಲ್ಲ, ನಿಮ್ಮ ಮನೆಯಲ್ಲ ಈ ಪರಿಸ್ಥಿತಿ ಅದು ಏನಂತ ನೋಡ್ಬೇಕಾಗ್ತದೆ.
ಈ ಪಾವಿತ್ರ ಈಗ ನೆನಪಾತ ನಿಮಗ? ಈ ಪಾವಿತ್ರ ಈಗ ನೆನಪಾಯ್ತಾ ರಾಜಕಾರಣ ಎಲ್ಲ ಮಾಡಿ?
ಒಂದು ಕೆಲವು ಚರ್ಚೆ ಬರ್ತದೆ, ಅದು ಸಕ್ಕರೆ ಚರ್ಚೆಯಲ್ಲಿ ಮುಗಿಸ್ಬೇಕು. ಮತ್ತೆ ಅದನ್ನೇ ಕೂತ್ಕೊಂಡು ಅವರು ಹೀಗೆ ಹೀಗೆ ನೀವು ಮಾತಾಡುವಂಥದ್ದು ಅಲ್ಲ. ಕೆಲವೊಂದು ಸಂದರ್ಭ ಬರ್ತದೆ. ಈಗ ಸಂತಾಪ ಇದೆ, ಅದು ಪಾವಿತ್ರ್ಯದ ಮುಖ ಗೌರವಪೂರ್ವಕವಾಗಿ ವಿಚಾರ ಏನು ಅರ್ಥ ಮಾಡಿಕೊಂಡು ಅವರ ವ್ಯಕ್ತಿತ್ವ ನಾವು ಮೇಲ್ಕೂರಿಸಿಕೊಳ್ಳಿ ಅವಕಾಶ ಮಾಡಿಕೊಡಿ. ಈ ಮತ್ತೆ ತಾವೆಲ್ಲರಿಗೂ ಅನಗತ್ಯ ಚರ್ಚೆ ಮಾಡಲಿಕ್ಕೆ ಹೋಗಬೇಡಿ.
ಓಕೆ,
ನಾಳೆ ನಮಗೂ ಕೂಡ ಸಂತಾಪ ಈ ಸಭೆಯಲ್ಲಿ, ನಾಳೆ ನಾವು ತೀರಿ ಹೋದಾಗ ನಮ್ಮ ಬಗ್ಗೆ ಸಂತಾಪ
ಇಲ್ಲ ನೀವು ತೀರೋಗೋದು ಬೇಡ ಸರ್.
ನೀವು ತೀರೋದು ಬೇಡ, ಇನ್ನ ಮಂತ್ರಿ ಆಗ್ಬೇಕಲ್ಲ ನೀವು, ಮಂತ್ರಿ ಆಗ್ಬೇಕು ಆಮೇಲೆ.
ನಿಮಗೆ ಏನಾಗ್ತದೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ.
ಈಗ ಯಾಕೆ ತೀರೋತೀರಾ ನೀವು?
ಅಲ್ಲ, ಈಗ ಮುಂದಕ್ಕೆ ಅದು ಯಾರಿಗೊತ್ತು ಯಾವಾಗಿದೆ ಅಂತ ಹೇಳಿ
ಮಂತ್ರಿ ಆದ್ಮೇಲೆ ತೀರೋಗಿ, ಮಂತ್ರಿಯಾಗಿ ಇನ್ನೊಂದು ವರ್ಷ ಬದುಕಿ ಆಮೇಲೆ ಹೋಗಿ. ಆರೋಗ್ಯವಾಗಿದ್ದೀರಲ್ಲ ನೀವು, ನೀವ್ ಯಾಕೆ ತೀರೋತೀರಾ?
ಅಧ್ಯಕ್ಷರು 3 ಸಲ ಹೇಳಿದ್ದಾರೆ ಇವತ್ತು.
ಆ ಸ್ಥಾನದಲ್ಲಿ ಆ ಮಾತಾಡಬಾರ್ದು ದಯವಿಟ್ಟು, ಆ ಸ್ಥಾನದಲ್ಲಿ ಆ ಮಾತಾಡಬೇಡಿ ದಯವಿಟ್ಟು.
ಮುಂದಕ್ಕೆ ಹೋಗ್ಲಿ. ಇಲ್ಲ ಇಲ್ಲ ಇಲ್ಲ, ನಾನು ಎಕ್ಸಾಂಪಲ್ ಕೂಡ ಅಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಸಂತಾಪ ಸೂಚನೆಯನ್ನ ನಾವೆಲ್ಲರೂ ಕೂಡ ಮಾಡಿದಿರಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಂತಾಪ ಸೂಚನೆಯನ್ನ ಬಹಳ ಶ್ರದ್ಧೆಯಿಂದ ಮಾಡಬೇಕಾಯಿತು, ಆದ್ರೆ ಆಗ್ಲಿಲ್ಲ. ಅವ್ರು ಇನ್ನೊಂದ್ಸರಿ ಮಾಡ್ತಾರೆ ಅಂದ್ರೆ ನಾವು ಕೇಳಕ್ ರೆಡಿ ಇದ್ದೀರಿ, ಇನ್ನೊಂದ್ಸರಿ ಯಾರಿಗೂ ಕೊಡ್ಲೇ ಇಲ್ಲ. ಆದ್ರೆ ನಾನು ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ವಿಶೇಷವಾಗಿ ಬಹಳ ಸುದೀರ್ಘವಾದಂಥ ಒಂದು ರಾಜಕೀಯ ಜೀವನ, ಆ ಲಿಂಗಾಯತ ವೀರಶೈವ ಸಮಾಜದ ಒಂದು ಅಧ್ಯಕ್ಷರಾಗಿ ಸಮಾಜಮುಖಿಯಾಗಿ ನಮಗೆಲ್ಲ ಬಹಳ ಹಿರಿಯರಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಬಹಳ ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಒಟ್ಟು 4 ಬಾರಿ ವಿಧಾನಸಭಾ ಸದಸ್ಯರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಒಂದು ಅಪರೂಪದ ವ್ಯಕ್ತಿತ್ವ. ಅವರು ರಾಜಕಾರಣಕ್ಕಿಂತನೂ ಕೂಡ ಅವರು ಸಮಾಜ ಸೇವೆಯನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅವರು ಶತಾಯುಷಿಯಾಗಿ ಪೂರ್ತಿ ಬದುಕನ್ನ ಈ ಸಮಾಜದ ಉದ್ಧಾರಕ್ಕೆ ಅವರು ಕೆಲಸ ಮಾಡಿದ್ದಾರೆ. ಅವರು ಇಲ್ಲಿ ತಾವು ಬರೆದಿದ್ದೀರ, ಬಸವಣ್ಣವರಂತೆ ಬದುಕಬೇಕು, ಸಂಕಷ್ಟ ಎದುರಾಗ ಛತ್ರಪತಿ ಶಿವಾಜಿ ಮಹಾರಾಜರಂತೆ ಹೋರಾಟ ಮಾಡಬೇಕು ಅಂತೇಳಿ ಗಟ್ಟಿ ಧ್ವನಿಯಾಗಿ ಅವರು ಅವರೆಲ್ಲ ಭಾಷಣದಲ್ಲೂ ಪ್ರತಿಪಾದನೆ ಮಾಡ್ತಾ ಇದ್ದೀರಾ ಅಂತ ತಾವು ಕೂಡ ಹೇಳಿದ್ದೀರಾ. ಈ ತರದ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ವೀರಶೈವ ಮಹಾಸಭಾದ ಧುರೀಣರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆಲ್ಲರಿಗೂ ಅವರಿಗೆ ನಾನು ದುಃಖವನ್ನ ಭರಿಸುವಂತ ಶಕ್ತಿ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಅದೇ ರೀತಿ ಕೆ ಲಕ್ಕಣ್ಣ ಅವರು ನಮ್ಮ ಬೆಂಗಳೂರಲ್ಲೇ ಅವರು ಕೂಡ ವಾಸ ಆಗಿದ್ರು. ಬೆಂಗಳೂರಿನ ಅಲ್ಲಿ ಶಾಸಕರಾಗಿ, ಕೈಗಾರಿಕೋದ್ಯಮಿಯಾಗಿ ಕೂಡ ಲಕ್ಕಣ್ಣವರು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಅವರು ಬಂದು ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ರು. ಅವರು ಕೂಡ ನಿಧನ ಹೊಂದಿದ್ದಾರೆ. ಅವ್ರ ಕುಟುಂಬದವ್ರಿಗೂ ಕೂಡ ಈ ದುಃಖವನ್ನ ಭರಿಸುವಂತ ಶಕ್ತಿ ಭಗವಂತ ನೀಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಪ್ರಮುಖವಾಗಿ ಪ್ರೊಫೆಸರ್ ಮಾಧವ ಗಾಡ್ಗಿಲ್ ಅವರು ಇವತ್ತು ಪರಿಸರದ ಬಗ್ಗೆ ಅವರದೇ ಆದಂಥ ವಿಷನ್ ಇಟ್ಕೊಂಡು ಇವತ್ತು ಪಶ್ಚಿಮ ಘಟ್ಟಗಳಿರ್ಬೋದು, ಈ ಪರಿಸರನ ಉಳಿಸುವಂಥದ್ರಲ್ಲಿ ಅವರ ಆ ಸಮಿತಿಯ ಅಧ್ಯಕ್ಷರಾಗಿ ಅವರದೇ ವರದಿಯನ್ನ ಕೊಟ್ಟಿದ್ದಾರೆ. ಆ ಪರಿಸರ ಉಳಿಬೇಕು ಅನ್ನೋದ್ರ ಬಗ್ಗೆನೂ ಕೊಟ್ಟಿದ್ದಾರೆ. ಅವ್ರಿಗೆ ಈಗಾಗಲೇ ಪದ್ಮಶ್ರೀ ಇರ್ಬೋದು, ಪದ್ಮಭೂಷಣ, ಶಾಂತಿ ಸ್ವರೂಪಿ ಭಟ್ನಾಗರ್ ಪ್ರಶಸ್ತಿ, ವಿಜ್ಞಾನದಲ್ಲಿ ಅವರಿಗೆ ಪ್ರಶಸ್ತಿಗಳನ್ನ ಬಂದಿದೆ. ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ನಾವೆಲ್ಲರೂ ಕೂಡ ಕೊಟ್ಟಿದ್ದೀರಿ. ಆ ಥರದ ಒಬ್ಬ ವಿಜ್ಞಾನಿ ಮತ್ತು ಪರಿಸರ ಪ್ರೇಮಿ ಇವತ್ತು ನಮ್ಮದ್ದೇ ಇಲ್ಲ.